Hello guys, welcome back to Captured Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವಾಗ ಬಂದು ಸ್ಟ್ರಾಬೆರಿ ಸೀಸನ್ ಅಲ್ವಾ, ಸೊ ಇಲ್ಲೇನಂದರೆ ಮನೆ ಹತ್ರ ಎಲ್ಲ ತೊಗೊಂಡ್ರೆ ಒಂದು ಬಾಕ್ಸಿಗೆ ಹಂಡ್ರೆಡ್ ರುಪೀಸ್ ಇದೆ. ಇಷ್ಟೇ ಇರೋದು ಕ್ವಾಂಟಿಟಿ. ಬಟ್ ಇದರಲ್ಲಿ ಏನಾಗಿದೆ ಅಂದರೆ ಮೇಲ್ಗಡೆ ಸ್ವಲ್ಪ ದೊಡ್ಡದು, ಕೆಳಗಡೆ ಸ್ವಲ್ಪ ಚಿಕ್ಕ ಚಿಕ್ಕದು ಸ್ಟ್ರಾಬೆರೀಸನ್ನು ಇಟ್ಟಿದ್ದಾರೆ. ಕೆಲವೊಂದರಲ್ಲಿ ಕರೆಕ್ಟಾಗೇ ಇದೆ, ಎಲ್ಲದರಲ್ಲೂ ಸೇಮ್ ಆಗಿದೆ. ಬಟ್ ಇದು ಮಾರ್ಕೆಟಿಂದ ತೊಗೊಬಂದಿದ್ದು, ಪ್ರಕಾಶ್ಗೆ ಏನಕ್ಕೋ ಹೋಗೋಕ್ಕಿತ್ತು ಅಂತೇಳಿ ಹೋದಾಗ ತೊಗೊಬಂದಿದ್ದು. ಒಂದು ಬಾಕ್ಸಿಗೆ ತರ್ಟಿ ರುಪೀಸ್ ಹಂಗೆ ಸಿಕ್ಕಿತ್ತು. ಸೊ ಹಾಗಾಗಿ ಅವರು ಫೈವ್ ಬಾಕ್ಸನ್ನು ತೊಗೊಬಂದಿದ್ರು. ಅದನ್ನು ಇವಾಗ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಪ್ರಾಪ್ತಿ ಪ್ರಜ್ಞೆಗೆ ಸ್ಟ್ರಾಬೆರೀಸ್ ಅಂದರೆ ತುಂಬಾ ಇಷ್ಟ. ಸೊ ಅವ್ರು ತೊಗೊಬಂದರೆ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಬಂದರೆ ಅದರಲ್ಲೊಂದು ಏಳು ಸ್ಟ್ರಾಬೆರೀಸ್ ಇರುತ್ತೆ. ಅದನ್ನ ಒಂದೇ ಸಲ ಕೂತು ತಿಂದುಬಿಡ್ತಾರೆ ಅವರು. ಸೊ ಇದರಲ್ಲಿ ತುಂಬ ಇತ್ತಲ್ವ, ಸೊ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಸ್ಟ್ರಾಬೆರಿನ ತಗೊಂಡು ನಾನು ಅದಕ್ಕೆ ಸ್ವಲ್ಪ ಶುಗರು ಅದನ್ನು ಮಿಲ್ಕ್ ಆ್ಯಡ್ ಮಾಡಿಕೊಂಡು ಅದನ್ನ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಇವಾಗ ಏನಂದರೆ ಒಂದು ಸ್ವಲ್ಪ ಇದಕ್ಕೆ ಶುಗರ್ ಜಾಸ್ತಿ ಬೇಕಾಗುತ್ತೆ. ಇದೊಂದು ಸ್ವಲ್ಪ ಹುಳಿ ಇರುತ್ತೆ, ಇಲ್ಲಾಂದರೆ ಚಪ್ಪೆ ಇದ್ಬಿಡುತ್ತೆ. ಸೊ ಸ್ವಲ್ಪ ಶುಗರ್ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಬೇಕಂದರೆ ಇದಕ್ಕೆ ವೆನಿಲಾ ಐಸ್ ಕ್ರೀಮ್ ಕೂಡ ಆ್ಯಡ್ ಮಾಡ್ಕೋಬಹುದು. ಬಟ್ ಏನಾಗಿದೆ ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಕೋಲ್ಡ್ ಆಗಿದೆ. ಸೊ ನನ್ನ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಸೊ ಅದಕ್ಕೆ ನಾನೇನು ಆ್ಯಡ್ ಮಾಡ್ಕೋತಾ ಇಲ್ಲ. ಸೊ ಅದೆಲ್ಲ ಕುಡ್ಕೊಂಡು ನಾನು ನೆಕ್ಸ್ಟು ಊರಿಗೆ ಹೋಗಿದ್ವಿ ನಾವು ಈ ವೀಕಲ್ಲಿ. ಸೊ ಅಲ್ಲಿಂದ ಬರಬೇಕಾದ್ರೆ ನಾವು ತೆಂಗಿನಕಾಯಿ ಎಲ್ಲ ತೊಗೊಂಬರ್ತೀವಿ, ಯಾಕಂದರೆ ನಾವು ತೆಂಗಿನಕಾಯಿ ಡೈಲಿ ಯೂಸ್ ಮಾಡ್ತೀವಿ. ಸೊ ಇವಾಗ ಹಲಸಿನ ಹಣ್ಣಿನ ಅಂದರೆ ಹಲಸಿನ ಕಾಯಿ ಆಗೋ ಟೈಮ್ ಅಲ್ವಾ, ಅಂದರೆ ಇವಾಗ ಕಾಯಿ ಬಿಡುತ್ತೆ. ಸೊ ಅದು ಬೇಕು ಅಂತೇಳಿ ಅದನ್ನು ತೊಗೊಬಂದಿದ್ವಿ. ನೆಕ್ಸ್ಟ್ ತೊಂಡೆಕಾಯಿ ಇದು ಆ್ಯಕ್ಚುಲಿ ತುಂಬ ಹಿಡ್ಕೊಂಬಂದಿದ್ದೆ. ಸೊ ಇದು ನೆಕ್ಸ್ಟ್ ಬಾಳೆಕಾಯಿ, ಇದನ್ನು ಇಲ್ಲಿ ಬೆಂಗಳೂರಲ್ಲಿ ಏಲಕ್ಕಿ ಬಾಳೆಹಣ್ಣು ಅಂತಾರೆ, ನಮ್ಮ ಸೈಡ್ ಇದಕ್ಕೆ ಕದಲಿ ಅಂತಾರೆ. ಸೊ ಅದನ್ನೆಲ್ಲ ಹಿಡ್ಕೊಂಬಂದಿದ್ವಿ ನಾವು. ಆ್ಯಕ್ಚುಲಿ ಊರಿಗೆ ಹೋದರೆ ಕಾರಲ್ಲಿ ಹೋದರೆ ತುಂಬಾ ಹಿಡ್ಕೊಂಬರ್ತೀವಿ, ಬಸ್ಸಲ್ಲಿ ಹೋದರೆ ಒಂದು ಸ್ವಲ್ಪ ಕಡಿಮೆ. ನೆಕ್ಸ್ಟ್ ಇದು ಬಂದು ಕೆಸು, ಇದು ಆ್ಯಕ್ಚುಲಿ ಪಲ್ಯ ಅಥವಾ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದು ಬಂದು ಗಾಂಧಾರಿ ಮೆಣಸು ಅಂತಾರೆ ಊರಲ್ಲಿ, ಇಲ್ಲಿ ಇದಕ್ಕೆ ಬರ್ಡ್ I ಅಂತಾರೆ. ಸೊ ಅದನ್ನು ಹಿಡ್ಕೊಂಬಂದಿದ್ದೆ. ಇದು ಅದಿರೋದೇ ಗಿಡ, ಬಟ್ ಮುಂಚೆ ತಂದಾಗ ಹಾಕೊಂಡಿದ್ದೆ. ಇಲ್ಲೇನಂದರೆ ಏನೂ ಆಗೋದಿಲ್ಲ, ಬಟ್ ಇಲ್ಲಿ ಪಾರಿವಾಳಗಳು ಜಾಸ್ತಿ ಇದ್ದಾವೆ, ಯಾವ ಗಿಡಗಳನ್ನು ಬಿಡೋದಿಲ್ಲ. ನಾನು ಇವಾಗ ಊರಿಗೆ ಹೋಗಿ ಎರಡು ದಿವಸ ಆಗಿತ್ತಲ್ಲ, ಇದೊಂದು ಗಿಡನೂ ಅದೇ ಬಂದು ಮಣ್ಣು ಹಾಕುವಾಗ ಕಟ್ ಮಾಡಿಬಿಟ್ಟಿದೆ. ಈ ಟೊಮೆಟೊ ಗಿಡ ಎಲ್ಲ ಬಿಟ್ಬಿಟ್ರೆ ಅದೇನು ಮಾಡುತ್ತೆ ಅಂದರೆ ಅದು ಗಿಡ ಸಮೇತ ತಿಂದ್ಬಿಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಆ ಹಲಸಿನಕಾಯಿ ತೊಗೊಬಂದಿದ್ದಲ್ಲ, ಅದನ್ನ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನ ಕಟ್ ಮಾಡ್ತಾಯಿದ್ದೀನಿ. ಇದನ್ನ ಆ್ಯಕ್ಚುಲಿ ಕಟ್ ಮಾಡೋದಕ್ಕೆ ನಂಗೆ ತುಂಬಾ ಕಷ್ಟ ಆಯಿತು. ಇದರಲ್ಲಿ ಈ ಥರ ಮೇಣ ಇರುತ್ತಲ್ವ, ಸೊ ಅದನ್ನ ಹೋಗೋದಕ್ಕೆ ಈ ಥರ ನೀರಲ್ಲಿ ಡಿಪ್ ಮಾಡಿಕೊಂಡ್ರೆ ಅದು ಸ್ವಲ್ಪ ಹೋಗಿಬಿಡುತ್ತೆ. ಇನ್ನೊಂದೇನೆಂದರೆ ಕೈಗೆ ಚಾಕುಗೆಲ್ಲ ಚೆನ್ನಾಗಿ ಎಣ್ಣೆ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಎಳೆದಲ್ವ, ಅದರಲ್ಲಿ ಮೇಣ ಜಾಸ್ತಿ ಇರುತ್ತೆ. ನನಗಂತೂ ಇದನ್ನ ಕಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗೋಯಿತು, ಯಾಕಂದರೆ ಅದು ತುಂಬ ಹಾರ್ಡ್ ಇರುತ್ತೆ. ಇವಾಗ ಊರಲ್ಲಾದರೆ ಅದನ್ನು ಈ ಥರ ಅಡಿಕೆ ಸಿಪ್ಪೆ ತೆಗೆಯೋದಕ್ಕೆ ಅಂತ ಒಂದು ಮನೆ ಇರುತ್ತೆ, ಅದರಲ್ಲಿ ಈಸಿಯಾಗಿ ಕಟ್ ಮಾಡ್ಬೋದು. ಇಲ್ಲಾಂದರೆ ಕತ್ತಿ ಇರುತ್ತಲ್ವ, ಅದರಲ್ಲೂ ಕಟ್ ಮಾಡ್ಕೋಬಹುದು. ಇದೇನಾಗುತ್ತೆ ಅಂದರೆ ನನ್ನ ಹತ್ರ ದೊಡ್ಡ ಚಾಕು ಕೂಡ ಇರಲಿಲ್ಲ, ಚಿಕ್ಕ ಚಾಕು ಇದ್ದಿದ್ದಲ್ವ. ಸೊ ಅದು ಕಟ್ ಮಾಡ್ತಿದ್ದಂಗೆ ಅದು ಅಂದರೆ ಅದರ ಅರ್ಥ ಸಾಕಾಗೋದಿಲ್ಲ ಅದನ್ನ ಕಟ್ ಮಾಡೋದಕ್ಕೆ. ಹೆಂಗೋ ಕಷ್ಟಪಟ್ಬಿಟ್ಟು ಕಟ್ ಮಾಡಿಕೊಂಡೆ ನಾನು.
ಸೊ ಇದನ್ನು ಈ ಥರ ನೀಟಾಗಿ ತೆಕ್ಕೊಂಡು ನೆಕ್ಸ್ಟ್ ಈ ಥರ ಮಿಡ್ಲಲ್ಲಿ ಕೂಡ ಇರುತ್ತಲ್ಲ ಅದನ್ನು ಕೂಡ ತೆಗೆದು ನೆಕ್ಸ್ಟ್ ಅದನ್ನ ನಾನು ಸ್ವಲ್ಪ ನೀರಲ್ಲಿ ಹಾಕಿಡಬೇಕಾಗುತ್ತೆ, ಇಲ್ಲಾಂದರೆ ಅದು ಕಪ್ಪಾಗಿಬಿಡುತ್ತೆ. ನೆಕ್ಸ್ಟ್ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ತುಂಬ ಚಿಕ್ಕದಾಗಿ ಕಟ್ ಮಾಡಬಾರ್ದು, ಯಾಕಂದರೆ ನಾನಿಲ್ಲಿ ವಿಜಿಲ್ ಹಾಕ್ಕೊತಾ ಇದ್ದೀನಿ ಇದನ್ನು, because ಬೇಯಿಸೋಕ್ಕಿಟ್ಟರೆ ತುಂಬ ಹೊತ್ತಾಗ್ಬಿಡುತ್ತೆ ಅಂತ. ಸೊ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ ಇದನ್ನು. ಇದನ್ನು ಸಾಂಬಾರು ಕೂಡ ಮಾಡ್ಬೋದು, ಅಥವಾ ಪಲ್ಯ ಥರ, ಅಥವಾ sukka ಯಾವುದು ಬೇಕಾದರೂ ಮಾಡ್ಬೋದು. ನಾನಿಲ್ಲಿ sukka ಮಾಡ್ಕೋತಾ ಇದ್ದೀನಿ ಇವತ್ತು. ಸೊ ಅದಕ್ಕೆ ಕಪ್ಪು ಕಡಲೆನ ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಒಂದು ದಿವಸ ಮುಂಚೆನೇ ನಾನು ನೆನೆ ಹಾಕಿದ್ದೆ. ಸೊ ಇವಾಗ ಇದು ಕಟ್ ಮಾಡಿ ಆದ ನಂತರ ಇದನ್ನೊಂದು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಕುಕ್ಕರಿಗೆ ನೆನೆ ಹಾಕಿರೋ ಕಪ್ಪು ಕಡಲೆ, then ಇದು ಕಟ್ ಮಾಡ್ಕೊಂಡಿರೋ ಹಲಸಿನಕಾಯಿ ಇದೆ ಅಲ್ವಾ, ಇದನ್ನು ಆ್ಯಡ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಿದ್ದೀನಿ. ತುಂಬ ನೀರು ಆ್ಯಡ್ ಮಾಡ್ಕೊಂಡಿಲ್ಲ, ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸಾಲ್ಟ್ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿಲ್ಲಿ ಇದನ್ನು ಎರಡು ವಿಜಿಲಿಗೆ ಇಟ್ಟಿದ್ದೀನಿ. ಎರಡು ವಿಜಿಲ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಕೊಂಡ್ರೆ ಅದು ತುಂಬ ಬೆಂದೋಗ್ಬಿಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಸುಕ್ಕಾಗೆ ಕೊಕೊನೆಟ್ ಹಾಕಬೇಕಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು then ಕರಿಬೇವು, then ಕಾ ತೆಂಗಿನಕಾಯಿ ತುರಿ, then ಅರಿಶಿನ ಆ್ಯಡ್ ಮಾಡ್ಕೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಏನು ಫ್ರೈ ಮಾಡ್ಕೋಬೇಕು ಅಂತ ಇಲ್ಲ, ಒಂದು ಸ್ವಲ್ಪ ಪರಿಮಳ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ತೆಂಗಿನಕಾಯಿ ಎಣ್ಣೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಅವತ್ತಷ್ಟೇ ಊರಿಂದ ತಗೊಬಂದಿದ್ದೆ. ನೆಕ್ಸ್ಟು ಸಾಸಿವೆ, then ಅದಕ್ಕೆ ಕರಿಬೇವು, ನೆಕ್ಸ್ಟ್ ಒಂದು ಸ್ವಲ್ಪ ಬೆಳ್ಳುಳ್ಳಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಆನಿಯನ್ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನಾನು ಬೇಯಿಸ್ಕೊಂಡಿರೋ ಹಲಸಿನಕಾಯಿ, then ಕಡಲೆ ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೇನಾದರೂ ಸಾಲ್ಟ್ ಕಮ್ಮಿ ಆಯಿತು ಅಂತ ಅನಿಸಿದರೆ ಇವಾಗ ಸಾಲ್ಟ್ ಆ್ಯಡ್ ಮಾಡ್ಕೋಬೋದು. ಬೇಯಿಸಿರೋವಾಗ ಸ್ವಲ್ಪ ನೀರಿರುತ್ತಲ್ಲ, ಅದ್ರಲ್ಲಿ ಒಂದು ಎರಡು ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ತುಂಬ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಅದನ್ನೊಂದು ಸ್ವಲ್ಪ ಬೇಯೋದಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಹುಣಸೆ ಹಣ್ಣಿನ ರಸ ಆ್ಯಡ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನೊಂದು ಟೂ ಆ್ಯಂಡ್ ಹಾಫ್ ಸ್ಪೂನಷ್ಟು ಖಾರದ ಪೌಡ್ರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು sukka ಫಾರ್ಮಲ್ಲಿ ಇರೋದ್ರಿಂದ ಮಿಕ್ಸ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಖಾರದ ಪೌಡ್ರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ಟೂ ಆ್ಯಂಡ್ ಹಾಫ್ ಸ್ಪೂನಷ್ಟು ಆ್ಯಡ್ ಮಾಡ್ದಲ್ಲ, ಇವಾಗ ಒಂದು ಟೂ ಸ್ಪೂನಷ್ಟು ಆ್ಯಡ್ ಮಾಡಿಕೊಂಡು then one and half ಸ್ಪೂನಷ್ಟು ನಾನು ಜೀರಿಗೆ ಮತ್ತು ಕೊತ್ತಂಬರಿ ಪೌಡ್ರ್ ಇದೆಲ್ಲ ಅದನ್ನು ಆ್ಯಡ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನ ಮಿಕ್ಸ್ ಮಾಡ್ಕೊಂಡು ಒಂದು ಟೂ ಮಿನಿಟ್ಸ್ ಅಷ್ಟು ಫ್ರೈ ಆಗೋದಕ್ಕೆ ಬಿಡಬೇಕು. ಅದು ಫ್ರೈ ಆದ ನಂತರ ನೆಕ್ಸ್ಟು ನಾನು ಇಲ್ಲಿ ಅದಕ್ಕೆ ಕೊಬ್ಬರಿ ಇದೆ ಅಲ್ವಾ, ಆವಾಗ ಫ್ರೈ ಮಾಡ್ಕೊಂಡಿರೋದು, ಅದನ್ನ ಆ್ಯಡ್ ಮಾಡಿಕೊಂಡು ಅದನ್ನೂ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒನ್ಸ್ ಮಿನಿಟಷ್ಟು ನಾನು ಇದನ್ನ ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಹಲಸಿನಕಾಯಿ ಮತ್ತು ಕಡಲೆ sukka ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ನಾನಿಲ್ಲಿ ವೈಟ್ ರೈಸ್ನ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾನು ಮಾರ್ನಿಂಗ್ ಕಡುಬು ಮಾಡೋದಿದ್ರೆ ವೈಟ್ ರೈಸಿಂದ ಮಾಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ಯೂಶ್ವಲಾಗಿ ನಾವು ಬಾಯ್ಲ್ಡ್ ರೈಸ್ ಮತ್ತು ವೈಟ್ ರೈಸ್ನ ಮಿಕ್ಸ್ ಮಾಡಿ ಮಾಡ್ತೀವಿ. ಬಟ್ ಮಾರ್ನಿಂಗಿಗೆ ಇದೊಂದು ಸ್ವಲ್ಪ ಅಕ್ಕಿನ ಈ ಥರ ಚೆನ್ನಾಗಿ ವಾಶ್ ಮಾಡಿಕೊಂಡು ಡ್ರೈ ಮಾಡಿ ಇಟ್ಕೊಂಡ್ರೆ ಅದನ್ನ ರವಾ ಥರ ನಾವು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಅಂದರೆ ತುಂಬ ಪೌಡ್ರ್ ಮಾಡ್ಕೋಬಾರ್ದು, ರವಾ ಥರ ಪೌಡ್ರ್ ಮಾಡಿಕೊಂಡ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಕಡುಬು ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ನಾನು ಒಂದು ಸ್ವಲ್ಪ ವೆಜಿಟೇಬಲ್ ಕೂಡ ಆ್ಯಡ್ ಮಾಡ್ಕೊಂಡು ಮಾಡ್ತೀನಿ. ಅದನ್ನ ಇನ್ನೊಂದು ಸಲ vlog ನಾನು ಅಂದರೆ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಅದೊಂದು ಸ್ವಲ್ಪ ಒಣಗ್ಸೋದಕ್ಕಿತ್ತು, ಅದನ್ನ ಇವಾಗ ಒಣಗಕ್ಕೆ ಹಾಕ್ತಾ ಇದ್ದೀನಿ ನಾನು ಬಿಸಿಲಿಗೆ. ಇದಕ್ಕೇನು ತುಂಬ ಬಿಸಿಲು ಬೇಡ, ಒಂದು ದಿವಸ ಚೆನ್ನಾಗಿರೋ ಬಿಸಿಲು ಬಿದ್ದರೆ ಸಾಕಾಗ್ಬಿಡುತ್ತೆ, ಅದು ಚೆನ್ನಾಗಿ ಒಣಗೋಗುತ್ತೆ. ನೆಕ್ಸ್ಟ್ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಕೂಡ ಈಸಿ ಆಗಿಬಿಡುತ್ತೆ. ಮನೇಲಿ ಮಿಕ್ಸಿಯಲ್ಲೇ ಮಾಡ್ಕೋಬಹುದು ಪೌಡ್ರನ್ನ. ನೆಕ್ಸ್ಟ್ ಪ್ರಾಪ್ತಿ ಸ್ಕೂಲಲ್ಲಿ sportsday ಇತ್ತು. ಸೊ ಅದಕ್ಕೆ ಅವ್ರಿಗೆ ಈ ಥರ ಫಸ್ಟಿಗೆ ವಾರ್ಮ್ ಅಪ್ ಮಾಡ್ತಾರೆ ಮ್ಯೂಸಿಕಲ್ಲಿ. ಸೊ ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಎಲ್ಲ ಒಂದು ಕ್ಲಾಸ್ ವೈಸಲ್ಲಿ ಮಾಡಿಸ್ತಾರೆ ಅವರು. ಸೊ ಇವ್ರದ್ದು ಈ ಥರ ಇತ್ತು. ನೆಕ್ಸ್ಟ್ ಇವ್ರಿಗೆ sportsday ಅಂದರೆ ಸ್ಪೋರ್ಟ್ಸ್ಗಳು ಬಂದು ಈ ಥರ ಇರುತ್ತೆ, ಒಂದು ಸ್ವಲ್ಪ ಇಂಡೋರಲ್ಲಿ ಇರುತ್ತೆ ಇವರಿಗೆ. ಸೊ ನಮಗದು ನೋಡುವಾಗ ಈಸಿ ಅನಿಸುತ್ತೆ, ಬಟ್ ಅದು ಕಷ್ಟ ಇರುತ್ತೆ ಪಾಪ, ಆ ಏಜಿಗೆ ಅದು ತುಂಬಾ ಕಷ್ಟ ಇರುತ್ತೆ. ಆ್ಯಂಡ್ ಇವರಿಗೆ ಗೊತ್ತಿರುತ್ತಲ್ವ, ಸೊ ಅವರು ಈ ಥರ ಈಸಿಯಾಗಿ ಮಾಡಿಬಿಡ್ತಾರೆ. ನಮಗೆ ಮಾತ್ರ ಅದು ನಮಗೆ ಕೊಟ್ಟರೆ ನಿಜವಾಗ್ಲೂ ಅದು ಕಷ್ಟ ಅನಿಸ್ಬಿಡುತ್ತೆ. ಸೊ ಅವಳು ಈ ಥರ ಮಾಡ್ತಾಯಿದ್ಲು, ಫಸ್ಟ್ ಫಸ್ಟಾಗಿ ಮಾಡ್ತಾಯಿದ್ಲು ಪಾಪ. ಆ್ಯಂಡ್ ಲಾಸ್ಟಲ್ಲಿ ಎಲ್ರಿಗೂ ಒಂದು ಮೆಡಲ್ ಕೂಡ ಕೊಡ್ತಾರೆ. ಸೊ ಇದಿಷ್ಟು ಇವತ್ತಿನ vlog ಅಂತ ಹೇಳ್ತಾ ಈ vlogನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ bye bye and see you soon with another video.